ನಾವು ತೆಗ್ಗಳ್ಳಿ ಗ್ರಾಮದ ರೈತರು. ಟೆನ್ ಎ ಸಿಕ್ಸ್ ಲ್ಯಾಟ್ರಲ್ವರು ಒಂದು ಹನಿ ನೀರಿಲ್ಲ, ಟ್ಯಾಲೆಂಟ್ ಇಲ್ಲ, ಕಾವಲಿಗಳು ರಿಪೇರಿ ಇಲ್ಲ, ಏನಿಲ್ಲ. ಇನ್ನೂವರೆಗಿನ ಅಧಿಕಾರಿಗಳು ಕೇಳಿದ್ರೆ ಸೊಸೈಟಿಯವ್ರಿಗೆ ಕೇಳ್ರಂತಾರೆ, ಸೊಸೈಟಿಯವ್ರಿಗೆ ಕೇಳಿದ್ರೆ ಜೈ ಕೇಳಂತಾರೆ.
ನಮ್ ನಮಗೆ ನೀರ ತಟ್ಟಿಲ್ಲ ಅಂತ ಹೇಳ್ರಿ.
ನಮ್ಮ ನೀರು ತಟ್ಟಿಲ್ಲ. ಈ ರೀತಿ ಆದ್ರೆ ನಾವು ಎಣ್ಣೆ ಕುಡಿಬೇಕು ಒಂದು, ಇಲ್ಲ ಹೊಲ ಮನೆ ಮಾರ್ಕೊಂಡು ಹೋಗ್ಬೇಕು.
ಟೇಲೆಂಟ್
ಒಂದು ಬೇಕಾದ್ರೆ ಅಧಿಕಾರಿಗಳು ಪರಿಶೀಲನೆ ಮಾಡ್ಬೋದು.
ನಮ್ಮ ಸಮಸ್ಯೆ ಈಗ ಗಂಭೀರ ಅದ ಎಣ್ಣೆ.
ತೆಗ್ಗೇಳಿ ಗ್ರಾಮ ನಂದು, ಟೆನ್ ಎ ಲ್ಯಾಟ್ರಲ್ ಸಿಕ್ಸ್. ನಾನು ಜಮೀನು ಹನ್ನೆರಡು ಎಕರೆ ಭತ್ತ ಮಾಡೀನಿ. ಈ ಸದ್ದು ಎಲ್ಲ ಬಂಡವಾಳ ಹಾಕಿವಿ ನಾವು. ಈಗ ಭತ್ತ ನೀರಿರ್ಲಾರ್ದಕ್ಕೆ ಒಣಗ್ಲಕತ್ತದ. ಈಗ ರಾಜಕಾರಣಿಗಳು ಕೇಳಿದ್ರೆ ಎಲ್ಲೇ ಕುಂತು ಏನೋ ಮೀಟಿಂಗ್ ಮಾಡ್ಯಾರ. ಆ ಮೀಟಿಂಗ ಯಾವುದು ಸಂಬಂಧ ಇಲ್ದಂಗೆ ರೈತ್ರಿಗೆ ನೀರು ಮುಟ್ಟವು ಟೆಲೆಂಡಕ್ಕೆ. ಈಗ ಅಧಿಕಾರಿಗಳು ಕೇಳಿದ್ರ, ಜೈ ಕೇಳಿದ್ರ ನೀರು ಬಳಕೆ ಸಂಘದವ್ರಿಗೆ ಕೇಳ್ರಿ ಅಂತಾರ. ನೀರು ಬಳಕೆ ಸಂಘದರ ನೀರಿಲ್ಲ ನಾವೇನು ಮಾಡಪ್ಪ ಅಂತ ಅವ್ರು ಅಂತಾರ. ಏನೇ ಟೈಮ್ ಫೋನ್ ಹಚ್ಚು, ಫೋನ್ ರಿಸೀವ್ ಮಾಡಕ್ ತಯಾರಿಲ್ಲ. ನಾವು ನೀರು ಹೆಂಗೆ ಮಾಡ್ಬೇಕು ಸತ್? ನೀರು ಕೊಡ್ತೀರೋ ನಿಸ ಕೊಡ್ತಾರೆ? ಈಗ ಹೆಂಗೆ ಮಾಡ್ತಾರೆ? ಈಗ ರಾಜಕಾರಣಿಗಳು ಹೊಣೆ ಹತ್ರ, ಅಧಿಕಾರಿಗಳು ಹೊಣೆ ಹತ್ರ. ಇದಕ್ಕೆ ನಮ್ಗೇನಿದ್ದು ಇಲ್ಲೆಲ್ಲ ನೋಡಿದ ಹತ್ತೆರಡು ಎಕರೆ ಹೊಲ ಅದನ್ನು ಈ ಸದ್ ನಾವು ಈಗ ನಾಲ್ಕೈದು ಲಕ್ಷ ರೂಪಾಯಿ ಬಂಡವಾಳ ಹಾಕಿವಿ. ಈಗ ಈ ಸದ್ ಸಾಲ ಸೂಲ ಮಾಡ್ಕೇರಿ ತಂದು ಕೇರಿ ಭತ್ತ ಮಾಡೀವಿ. ಆ ಭತ್ತಕ್ಕೆ ನೀರು ಇರ್ಲಿಕ್ಕಂತಂದ್ರೆ ಈಗ ಕಟಾವು ಬಂದದ. ಈಗ ಒಂದು ನೀರು ಕೊಟ್ಬಿಟ್ರೆ ನಾವು ಮಾರ್ಚ್ ಕೊನೆವರೆಗೆ ಕೊಟ್ಬಿಟ್ರೆ ನಮ್ಮ ಭತ್ತ ಕಡ್ಯಾಕತ್ತದ. ಈಗ ಈ ಭತ್ತ ಈ ಸದ್ದೆಲ್ಲ ಹಾಕಿದ ಬಂಡವಾಳ ಈಗ ಸಾಲಕ್ಕೆ ಆತ್ಮಹತ್ಯೆ ಮಾಡ್ಕೋಬೇಕು. ಈಗ ಅನಿವಾರ್ಯ ಅದೊಂದೇ ಟೈಪ್. ಈಗ ಸಾಲ ಕೊಟ್ಟೋಗ್ಬಿಡ್ತಾನೆ, ನಾಳೆ ಮನೆಗೆ ಬರ್ತಾನ, ಏನಪ್ಪ ನನಗೆ ಗೊತ್ತಿಲ್ಲ ನಾನು ರೊಕ್ಕ ಕೊಡು ಅಂತಾನ. ಇದೇನು ಮಾಡ್ತಾರೆ? ನೀರು ಕೊಡ್ತಾರೆ, ವಿಷ ಕೊಡ್ತಾರೆ? ಏನು ಅಧಿಕಾರಿಗಳು ಹೊಣೆ ಹತ್ರ, ರಾಜಕಾರಣಿಗಳು ಹೊಣೆ ಹತ್ರ?